ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನೀವು ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಗಳ ನೋಟಿಫಿಕೇಶನ್ ಬರ್ತಾ ಇರತ್ತೆ. ಅದೇ ರೀತಿ ಗೆಳೆಯರೆ, ಈ ಹಿಂದೆ ಕೂಡ ನಾವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವೀಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಗೆಳೆಯರೆ, ಕೆಳಗಡೆ ಪಿ ಡಿ ಎಫ್ ಲಿಂಕನ್ನು ಕೂಡ ಕೊಟ್ಟಿದ್ದೀನಿ. ತಾವು ಪಿ ಡಿ ಎಫ್ನ ಡೈರೆಕ್ಟಾಗಿ ಡೌನ್ಲೋಡ್ ಮಾಡಿಕೊಂಡು ಓದ್ಬೋದು ಅಥವಾ ಡೈರೆಕ್ಟಾಗಿ ಕೂಡ ಓದ್ಕೋಬೋದು ಗೆಳೆಯರೆ. ಬನ್ನಿ ಹಾಗಾದರೆ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ ಕಂಪ್ಯೂಟರ್ ಸಾಕ್ಷರತೆ ಭಾಗ ಒಂಬತ್ತು. ಈ ಹಿಂದೆ ನಾವು ಎಂಟು ಭಾಗಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ಪ್ಲೇಲಿಸ್ಟ್ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಪ್ರಶ್ನೆ ಬಂದು, ವಿಡಿಯೋ ಫೈಲ್ನ ಎಕ್ಸ್ಟೆನ್ಷನ್ ಡ್ಯಾಶ್ ಆಗಿರುತ್ತದೆ. Option A G I F dot G I F, option B dot J P E G, option C dot M P E G, option D dot M P three. Video file extension ಏನಾಗಿದೆ ಏನಾಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಒಂದರ ಸರಿಯಾದ ಉತ್ತರ option C dot M P E G ಆಗಿರುತ್ತೆ. ವಿಡಿಯೋ ಫೈಲ್ನ extension M P E G ಆಗಿರುತ್ತೆ. ಎಂ ಪಿ ಇ ಜಿ ಅಂದರೆ ಮೂವಿ ಪ್ಲೇಯರ್ಸ್ ಎಕ್ಸ್ಪರ್ಟ್ಸ್ ಗ್ರೂಪ್ ಅಂತ ಗೆಳೆಯರೆ. ಪ್ರಶ್ನೆ ಎರಡು, ಟೆಕ್ಸ್ಟ್ ಫೈಲ್ನ ಸ್ಟ್ಯಾಂಡರ್ಡ್ ಫೈಲ್ ಫಾರ್ಮೆಟ್ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A J P E G, option B bitmap, option C Word, option D text. Text ಫೈಲ್ನ standard file format ಯಾವುದಾಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಎರಡರ ಸರಿಯಾದ ಉತ್ತರ ಆಪ್ಷನ್ ಡಿ ಟೆಕ್ಸ್ಟ್, ಅಂದರೆ ಡಾಟ್ ಟಿ ಎಕ್ಸ್ ಟಿ ಆಗಿರುತ್ತೆ. ಪ್ರಶ್ನೆ ಮೂರು, ಇವುಗಳಲ್ಲಿ ಯಾವುದು ದ್ಯುತಿ ಸಂಗ್ರಹ ಸಾಧನ ಅಲ್ಲ? Option A C D ROM, option B D V D, option C Blu ray disc, option D hard disk. ಗೆಳೆಯರೆ, ದ್ಯುತಿ ಸಂಗ್ರಹ ಸಾಧನ ಎಕ್ಸ್ರೇಸ್ ಯಾವ ಎಕ್ಸ್ರೇ ಸಾಧನ ಅಲ್ಲ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಮೂರರ ಸರಿಯಾದ ಉತ್ತರ ಆಪ್ಷನ್ ಡಿ ಹಾರ್ಡ್ ಡಿಸ್ಕ್ ಗೆಳೆಯರೆ. ಓಕೆನಾ? ಪ್ರಶ್ನೆ ನಾಲ್ಕು, ಇವುಗಳಲ್ಲಿ ಯಾವುದು ಬಹುಮಾಧ್ಯಮ ಸಲಕರಣೆ ಅಲ್ಲ? ಆಪ್ಷನ್ ಎ ಅಕ್ಷರಗಳು, ಆಪ್ಷನ್ ಬಿ ಚಿತ್ರಗಳು, ಆಪ್ಷನ್ ಸಿ ಶಬ್ದ, ಆಪ್ಷನ್ ಡಿ ಹಾಳೆ. ಬಹುಮಾಧ್ಯಮ ಬಹುಮಾಧ್ಯಮ ಅಂದ್ರೆ ಮಲ್ಟಿಮೀಡಿಯಾ ಸಲಕರಣೆ ಅಲ್ಲ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಡಿ ಹಾಳೆ ಗೆಳೆಯರೆ. ಹಾಳೆ ಬಂದ್ಬಿಟ್ಟು ಮಲ್ಟಿಮೀಡಿಯಾ ಸಲಕರಣೆ ಅಲ್ಲ, ಮಲ್ಟಿಮೀಡಿಯಾ ಟೂಲ್ ಅಲ್ಲ. ಓಕೆನಾ? ಪ್ರಶ್ನೆ ಐದು, ತಟ್ಟೆಗಳಲ್ಲಿರುವ ಅಂದ್ರೆ ಡಿಸ್ಕ್ಗಳಲ್ಲಿರುವ ಮಾಹಿತಿಯನ್ನ ಓದಿ ಗಣಕಯಂತ್ರಕ್ಕೆ ನೀಡುವ ಕಾರ್ಯವನ್ನ ಕಾರ್ಯವನ್ನು ಮಾಡುವ ಸಾಧನ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A monitor, option B screen, option C keyboard, option D desk drive sorry disk drive. ಅಂದ್ರೆ ಡಿಸ್ಕ್ಗಳಲ್ಲಿರುವಂತಹ ಮಾಹಿತಿಯನ್ನ ಓದಿ ಗಣಕಯಂತ್ರಕ್ಕೆ ನೀಡುವ ಕಾರ್ಯವನ್ನ ಮಾಡುವಂತ ಸಾಧನ ಯಾವುದು ಅಂತ ಕೇಳಿದರೆ ಗೆಳೆಯರೆ, ಪ್ರಶ್ನೆಗಳನ್ನ ಸರಿಯಾಗಿ ಓದಿದ್ರೆ ಪ್ರಶ್ನೆಗಳಲ್ಲೇ ಉತ್ತರ ಇರುತ್ತೆ. ಸೊ ತಟ್ಟೆಗಳು ಅಂದ್ರೆ ಡಿಸ್ಕ್ಗಳನ್ನ ಓದುವಂತ ಯಾವ ಕೆಲಸ ಮಾಡುತ್ತೆ? ಡಿಸ್ಕ್ ಡ್ರೈವ್ ಮಾಡುತ್ತೆ. ಆಪ್ಷನ್ ಡಿ ಸರಿಯಾದ ಉತ್ತರ.
ಪ್ರಶ್ನೆ ಆರು, ಪರ್ಸನಲ್ ಕಂಪ್ಯೂಟರ್ನ ಪ್ರಾಥಮಿಕ ಸ್ಮರಣೆ ಅಂದ್ರೆ primary memory. Option A ROM ಮಾತ್ರ ಇರುತ್ತದೆ, ಆಪ್ಷನ್ ಬಿ ರ್ಯಾಮ್ ಮಾತ್ರ ಇರುತ್ತದೆ, option C ROM and RAM ಎರಡೂ ಇರುತ್ತದೆ, ಆಪ್ಷನ್ ಡಿ ಸ್ಮರಣ ಮ್ಯಾಡ್ ಮಾಡ್ಯೂಲ್ ಅಂದ್ರೆ ಮೆಮೊರಿ ಮೆಮೊರಿ ಸ್ಟೋರೇಜ್ ಇರುತ್ತದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಆರರ ಸರಿಯಾದ ಉತ್ತರ option C ROM read only memory and RAM random access memory ಎರಡೂ ಇರುತ್ತೆ ಗೆಳೆಯರೆ. ಪರ್ಸನಲ್ ಕಂಪ್ಯೂಟರ್ನ ಪ್ರಾಥಮಿಕ ಸ್ಮರಣೆಯಲ್ಲಿ ರೋಮ್ ಮತ್ತು ರ್ಯಾಮ್ ಎರಡೂ ಇರುತ್ತೆ ಗೆಳೆಯರೆ, ಓಕೆನಾ? ಪ್ರಶ್ನೆ ಏಳು, ಕಾಂತೀಯ ಪಟ್ಟಿಗೆ ಬಳಸುವ ಪ್ರಾಪ್ತಿ ವಿಧಾನ ಗೆಳೆಯರೆ ಮ್ಯಾಗ್ನೆಟಿಕ್ ಸ್ಟ್ರಿಪ್. ಮ್ಯಾಗ್ನೆಟಿಕ್ ಸ್ಟ್ರಿಪ್ಗೆ ಕಾಂತೀಯ ಪಟ್ಟಿ ಅಂತ ಕರೀತಾರೆ ಕನ್ನಡದಲ್ಲಿ. ಕಾಂತೀಯ ಪಟ್ಟಿಗೆ ಬಳಸುವ ಪ್ರಾಪ್ತಿ ವಿಧಾನ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ನೇರ, ಆಪ್ಷನ್ ಬಿ ಅನಿರ್ದಿಷ್ಟ, ಆಪ್ಷನ್ ಸಿ ಅನುಕ್ರಮಣಿಕೆ, ಆಪ್ಷನ್ ಡಿ ನಿಯತ ಕ್ರಮ. ಪ್ರಶ್ನೆ ಏಳರ ಸರಿಯಾದ ಉತ್ತರ ಆಪ್ಷನ್ ಎ ನೇರವಾಗಿ ಬಳಸ್ತಾರೆ. ಕಾಂತೀಯ ಪಟ್ಟಿಗೆ ಬಳಸುವ ಪ್ರಾಪ್ತಿ ವಿಧಾನ ಯಾವುದು? ನೇರ ವಿಧಾನವನ್ನ ಬಳಸ್ತಾರೆ, ಮ್ಯಾಗ್ನೆಟಿಕ್ ಸ್ಟ್ರಿಪ್ಸ್, ಓಕೆನಾ? ಪ್ರಶ್ನೆ ಎಂಟು, ಗಣಕವು ಅರ್ಥ ಮಾಡಿಕೊಳ್ಳುವ ಮತ್ತು ಕಾರ್ಯನಿರ್ವಹಿಸುವ ಭಾಷೆ ಅಂದ್ರೆ ಕಂಪ್ಯೂಟರ್ ಅರ್ಥ ಮಾಡಿಕೊಳ್ಳುವ ಮತ್ತು ಕಾರ್ಯನಿರ್ವಹಿಸುವಂತ ಭಾಷೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಯಂತ್ರ ಭಾಷೆ, ಆಪ್ಷನ್ ಬಿ ಅನ್ವಯಿಕ ಭಾಷೆ, option C system program, option D ಉನ್ನತ ಮಟ್ಟದ ಭಾಷೆ. ಕಂಪ್ಯೂಟರ್ ಅರ್ಥ ಮಾಡಿ ಅರ್ಥ ಮಾಡಿಕೊಳ್ಳುವಂತ ಭಾಷೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಎಂಟರ ಸರಿಯಾದ ಉತ್ತರ ಆಪ್ಷನ್ ಎ ಯಂತ್ರ ಭಾಷೆ ಗೆಳೆಯರೆ. ನಮ್ಮ ನಿಮ್ಮ ಭಾಷೆ ಕಂಪ್ಯೂಟರ್ಗೆ ಅರ್ಥ ಆಗಲ್ಲ, ಕಂಪ್ಯೂಟರ್ಗೆ ಅಂತ ಒಂದು ಭಾಷೆ ಇರುತ್ತೆ, ಅದು ಯಂತ್ರ ಭಾಷೆಯನ್ನ ಅರ್ಥ ಮಾಡಿಕೊಂಡು ಕಾರ್ಯವನ್ನ ನಿರ್ವಹಣೆಯನ್ನ ಮಾಡತ್ತೆ. ಪ್ರಶ್ನೆ ಒಂಬತ್ತು, ಒಂದು ಸಮಸ್ಯೆ ಪರಿಹಾರಕ್ಕಾಗಿ ಅನುಸರಿಸಲಾಗುವ ಹಂತ ಹಂತವಾದ ವಿಧಾನವನ್ನ ಹೀಗೆ ಕರೆಯುತ್ತಾರೆ. ಅಂದ್ರೆ ನಮ್ಮ ನಿಮ್ಮ ಸಮಸ್ಯೆ ಅಲ್ಲ, ಕಂಪ್ಯೂಟರ್ನ ಸಮಸ್ಯೆ, ಓಕೆನೆ? ಆಪ್ಷನ್ ಎ ಕಾರ್ಯಾಚರಣಾ ವ್ಯವಸ್ಥೆ, option B algorithm, option C ಅನ್ವಯಿಕ ಕಾರ್ಯಕ್ರಮಗಳು, ಆಪ್ಷನ್ ಡಿ ಫ್ಲೋ ಚಾರ್ಟ್. ಗೆಳೆಯರೆ, ಪ್ರಶ್ನೆಯಲ್ಲಿ ಉತ್ತರ ಇರುತ್ತೆ. ಏನ್ ಕೇಳ್ತಾ ಇದ್ರೆ, ಒಂದು ಸಮಸ್ಯೆ ಪರಿಹಾರಕ್ಕಾಗಿ ಅನುಸರಿಸಲಾಗುವ ಹಂತ ಹಂತವಾದ ವಿಧಾನಗಳನ್ನ ಏನಂತ ಕರೀತಾರೆ? ಹಂತ ಹಂತವಾದ ವಿಧಾನಗಳನ್ನ ಏನಂತ ಕರೀತಾರೆ ಅಂದ್ರೆ ಪ್ರಶ್ನೆ ಒಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಬಿ ಅಲ್ಗಾರಿದಮ್ ಅಂತ ಕರೀತಾರೆ. ಹಂತ ಹಂತವಾಗಿ ಪರಿಹಾರ ಮಾಡುತ್ತೆ ಕಂಪ್ಯೂಟರ್, ಕೆಲವೊಂದು ಸಮಸ್ಯೆಗಳನ್ನ ಹಂತ ಹಂತವಾಗಿ ಪರಿಹಾರ ಮಾಡುತ್ತೆ. ಆ ಹಂತ ಹಂತವಾಗಿ ಪರಿಹಾರ ಮಾಡುವಂತ ವಿಧಾನಕ್ಕೆ ಅಲ್ಗಾರಿದಮ್ ಅಂತ ಕರೀತಾರೆ. ಪ್ರಶ್ನೆ ಹತ್ತು, ಸಾಂಕೇತಿಕವಾಗಿ ನಿರೂಪಿಸಲ್ಪಟ್ಟ ಸೂಚನೆಗಳನ್ನ ಬೈನರಿ ರೂಪಕ್ಕೆ ಪರಿವರ್ತಿಸುವ ಪ್ರೋಗ್ರಾಮ್ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A loader, option B assembler, option C linker, option D autoloader. ಏನ್ ಕೇಳ್ತಾ ಇದ್ದಾರೆ? ಸಾಂಕೇತಿಕವಾಗಿ ಕೋಡೆಡ್ ಕೋಡೆಡ್ ನಿರೂಪಿಸಲ್ಪಟ್ಟ ಸೂಚನೆಗಳನ್ನ ಬೈನರಿ ರೂಪಕ್ಕೆ ಪರಿವರ್ತಿಸುವಂತ ಪ್ರೋಗ್ರಾಮ್ ಅನ್ನ ಏನಂತ ಕೇಳ್ತಾ ಇದ್ದಾರೆ ಅಂತ. ಪ್ರಶ್ನೆ ಹತ್ತರ ಸರಿಯಾದ ಉತ್ತರ ಆಪ್ಷನ್ ಬಿ ಅಸೆಂಬ್ಲರ್ ಅಂತ ಕರೀತಾರೆ ಗೆಳೆಯರೆ, ಅಸೆಂಬ್ಲರ್ ಅಂತ ಕರೀತಾರೆ. ಪ್ರಶ್ನೆ ಹನ್ನೊಂದು, ನಾನು ಸೈನ್ಸ್ ನ್ಯಾನೋ ಸೈನ್ಸ್ ಗೆಳೆಯರೆ, ಕರೆಕ್ಷನ್ ಮಾಡ್ಕೊಳ್ಳಿ. ಪ್ರಶ್ನೆ ಹನ್ನೊಂದು, ನ್ಯಾನೋ ಸೈನ್ಸ್ ಮತ್ತು ನ್ಯಾನೋ ಟೆಕ್ನಾಲಜಿಗಳು ಅತಿ ಹೆಚ್ಚು ಉಪಯೋಗಕ್ಕೆ ಬರುತ್ತಿರುವ ವಿಷಯಗಳು. ಈ ನ್ಯಾನೋ ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಒಂದು ಕಿಲೋಮೀಟರ್ನ ಮಿಲಿಯನ್ನಿನ ಒಂದು ಭಾಗ, ಆಪ್ಷನ್ ಬಿ ಒಂದು ಮೀಟರ್ನ ಮಿಲಿಯನ್ನಿನ ಒಂದು ಭಾಗ, ಆಪ್ಷನ್ ಸಿ ಒಂದು ಸೆಂಟ ಸೆಂಟಿಮೀಟರ್ನ ಮಿಲಿಯನ್ನಿನ ಒಂದು ಭಾಗ, ಆಪ್ಷನ್ ಡಿ ಒಂದು ಮಿಲಿಮೀಟರ್ನ ಮಿಲಿಯನ್ನಿನ ಒಂದು ಭಾಗ. ಗೆಳೆಯರೆ, ಮಿಲಿಯನ್ ಅಂದ್ರೆ ಒಂದು ಮಿಲಿಯನ್ ಅಂದ್ರೆ ಎಷ್ಟು ಅಂದ್ರೆ ಹತ್ತು ಲಕ್ಷಗಳು. ಹತ್ತು ಲಕ್ಷಕ್ಕೆ ಒಂದು ಮಿಲಿಯನ್ ಅಂತ ಕರೀತಾರೆ. ಅದೇ ಒಂದು ಮಿಲಿಯನ್ ಅಂದ್ರೆ ನ್ಯಾನೋ ಸೈನ್ಸ್ ಅಥವಾ ನ್ಯಾನೋ ಟೆಕ್ನಾಲಜಿಗೆ ನ್ಯಾನೋ ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹನ್ನೊಂದರ ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ಸೆಂಟಿಮೀಟರ್ ಅನ್ನ ಮಿಲಿಯನ್ನಿನ ಒಂದು ಭಾಗ. ಒಂದು ಸೆಂಟಿಮೀಟರ್ ಏನಿದೆ, ಒಂದು ಸೆಂಟಿಮೀಟರ್ ಅಂದ್ರೆ ಹತ್ತು ಎಂ ಎಂಗಳು ಗೆಳೆಯರೆ, ಓಕೆನಾ? ಒಂದು ಸೆಂಟಿಮೀಟರ್ ಅಂದ್ರೆ ಹತ್ತು ಎಂ ಎಂಗಳು. ಆ ಹತ್ತು ಎಂ ಎಂಗಳಲ್ಲಿನ ಅಂದ್ರೆ ಒಂದು ಸೆಂಟಿಮೀಟರ್ನ ಮಿಲಿಯನ್ನಿನ ಒಂದು ಭಾಗಕ್ಕೆ ನ್ಯಾನೋ ಅಂತ ಕರೀತಾರೆ. ಅಂದ್ರೆ ಆ ಒಂದು ಸೆಂಟಿಮೀಟರ್ನಲ್ಲಿ ಹತ್ತು ಲಕ್ಷಗಳು ಭಾಗ ಆದಾಗ ಆ ಹತ್ತು ಲಕ್ಷದಲ್ಲಿನ ಒಂದು ಭಾಗಕ್ಕೆ ಒಂದು ನ್ಯಾನೋ ಅಂತ ಕರೀತಾರೆ. ಪ್ರಶ್ನೆ ಹನ್ನೆರಡು, ಮೊಬೈಲ್ ಫೋನ್ ಅನ್ನು ಹೆಚ್ಚಾಗಿ ಸೆಲ್ ಫೋನ್ ಅಥವಾ ಸೆಲ್ಯುಲರ್ ಫೋನ್ ಅಂತ ಯಾಕೆ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಅದು ಗಾತ್ರದಲ್ಲಿ ಎಷ್ಟು ಸಣ್ಣದಿದೆ ಎಂದರೆ ಒಂದು ಸೆಲ್ ಅನ್ನು ಹೋಲುತ್ತದೆ. ಆಪ್ಷನ್ ಬಿ ಅದರ ಆಂತರಿಕ ರಚನೆ ಸಸ್ಯಕೋಶವನ್ನು ಹೋಲುತ್ತದೆ. ಆಪ್ಷನ್ ಸಿ ಇದನ್ನು ಅಭಿವೃದ್ಧಿಪಡಿಸಿದವರ ಗುಂಪನ್ನು ಸೆಲ್ ಎಂದು ಕರೆಯುತ್ತಾರೆ. ಆಪ್ಷನ್ ಡಿ ಇದರ ಕಾರ್ಯನಿರ್ವಹಣೆಗೆ ಅವಶ್ಯವಾದ ಮೂಲ ನೆಲೆಗಳ ಜಾಲವನ್ನು ಸೆಲ್ ಸೈಟ್ಸ್ ಎಂದು ಕರೆಯುತ್ತಾರೆ. ಗೆಳೆಯರ, ನಾವು ಹೇಳ್ತೀವಿ ನಾರ್ಮಲ್ ಆಗಿ ಮಾತಾಡುವಾಗ cell phone cell phone cell phone ಅಂತ ಕರಿತೀವಿ. ಸೆಲ್ ಫೋನ್ ಅಂತ ಯಾಕೆ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹನ್ನೆರಡರ ಸರಿಯಾದ ಉತ್ತರ ಆಪ್ಷನ್ ಡಿ ಇದರ ಅಂದ್ರೆ ಸೆಲ್ ಫೋನ್ನ ಕಾರ್ಯನಿರ್ವಹಣೆಗೆ ಅವಶ್ಯವಾದ ಮೂಲ ನೆಲೆಗಳ ಜಾಲವನ್ನ ಸೆಲ್ ಸೈಟ್ಸ್ ಅಂತ ಕರೀತಾರೆ. ಅದಕ್ಕಾಗಿ ಸೆಲ್ ಫೋನ್ ಅಂತ ಕರೀತಾರೆ. ಮೊಬೈಲ್ ಫೋನ್ ಅನ್ನ ಸೆಲ್ ಫೋನ್ ಅಂತ ಕರೀತಾರೆ. ಯಾಕಂದ್ರೆ ಸೆಲ್ ಸೈಟ್ಸ್ ಮೂಲಗಳು ಅಂದ್ರೆ ಏನು ಜಾಲ ಇದೆ, ಇದು ಸೆಲ್ ಸೆಲ್ಯುಲರ್ ಫೋನ್ ನಲ್ಲಿ ಏನ್ ಕಾರ್ಯನಿರ್ವಹಣೆಗೆ ಅವಶ್ಯಕವಾದಂತ ಏನು ಒಂದು ಜಾಲ ಇದೆ, ಆ ಜಾಲಕ್ಕೆ ಸೆಲ್ ಸೈಟ್ಸ್ ಅಂತ ಕರೀತಾರೆ. ಅದಕ್ಕೆ ಇದಕ್ಕೆ ಸೆಲ್ ಫೋನ್ ಅಂತ ಕರೀತಾರೆ. ಪ್ರಶ್ನೆ ಹದಿಮೂರು, ಕಂಪ್ಯೂಟರ್ಗೆ ಏನು ಮಾಡಬೇಕು ಮತ್ತು ಅದನ್ನು ಹೇಗೆ ಮಾಡಬೇಕು ಎಂದು ಆದೇಶ ನೀಡುವ ಪ್ರಕ್ರಿಯೆ ಇದನ್ನು ಒಳಗೊಂಡಿರುತ್ತದೆ. Option A hardware, option B data flow, option C software, option D processor. Computer ಏನ್ ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಅಂತ ಆದೇಶ ಕೊಡುವಂತ ಪ್ರಕ್ರಿಯೆಗೆ ಏನಂತ ಕರಿತಾರೆ? ಪ್ರ ಆದೇಶ ಕೊಡುವಂತ ಪ್ರಕ್ರಿಯೆಗೆ ಮಾಡುವಂತ ಕ್ರಿಯೆಗೆ ಏನಂತ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿಮೂರರ ಸರಿಯಾದ ಉತ್ತರ ಆಪ್ಷನ್ ಬಿ ಡೇಟಾ ಫ್ಲೋ ಅಂತ ಕರೀತಾರೆ. ಗೆಳೆಯರೆ, ಪ್ರಕ್ರಿಯೆ ಬಗ್ಗೆ ಕೇಳ್ತಾ ಇದ್ದಾರೆ, ಸೊ ಡೇಟಾ ಫ್ಲೋ ಅಂತ ಕರೀತಾರೆ. ಪ್ರಶ್ನೆ ಹದಿನಾಲ್ಕು, ಪ್ರಥಮಾಕ್ಷರ ಪಿ ಸಿ ಏನನ್ನು ಪ್ರತಿನಿಧಿಸುತ್ತದೆ? Option A personal calculator, option B private calculator, option C personal computer, option D practical computer. P C ಏನು ಇಂಡಿಕೇಟ್ ಮಾಡುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನಾಲ್ಕರ ಸರಿಯಾದ ಉತ್ತರ option C personal computer indicate ಮಾಡುತ್ತೆ, ಅಂದ್ರೆ ಪ್ರತಿನಿಧಿಸುತ್ತದೆ. ಪಿ ಸಿ ಅಂದ್ರೆ ಪರ್ಸನಲ್ ಕಂಪ್ಯೂಟರ್. ನನ್ನ ಹತ್ರ ಪಿ ಸಿ ಇದೆ, ನನ್ನ ಹತ್ರ ಪಿ ಸಿ ಇದೆ ಅಂತಾರೆ. ಪಿ ಸಿ ಅಂದ್ರೆ ಕೆಲವೊಬ್ರು ಗೊತ್ತಿರಲ್ಲ ಏನನ್ನೋದು. ಪಿ ಸಿ ಅಂದ್ರೆ ಪರ್ಸನಲ್ ಕಂಪ್ಯೂಟರ್ ಗೆಳೆಯರು, ಓಕೆನಾ? ಪ್ರಶ್ನೆ ಹದಿನೈದು, ಕಚ್ಚಾ ದತ್ತಾಂಶವನ್ನು ಡ್ಯಾಶ್ಗೆ ಪರಿವರ್ತಿಸುವುದೇ ಸಾಫ್ಟ್ವೇರ್ನ ಪ್ರಮುಖ ಉದ್ದೇಶವಾಗಿದೆ. ಡ್ಯಾಶ್ ಅಂದ್ರೆ ಏನು? ಕಚ್ಚಾ ದತ್ತಾಂಶವನ್ನು ಯಾವುದಕ್ಕೆ ಪರಿವರ್ತನೆ ಮಾಡುವುದು ಸಾಫ್ಟ್ವೇರ್ನ ಕೆಲಸ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಜಾಲತಾಣ, ಆಪ್ಷನ್ ಬಿ ಮಾಹಿತಿ, option C program, option D object. ಪ್ರಶ್ನೆ ಹದಿನೈದರ ಸರಿಯಾದ ಉತ್ತರ ಆಪ್ಷನ್ ಬಿ ಮಾಹಿತಿ ಗೆಳೆಯರೆ. ಕಚ್ಚಾ ದತ್ತಾಂಶವನ್ನ ಮಾಹಿತಿಗೆ ಪರಿವರ್ತಿಸುವುದೇ ಸಾಫ್ಟ್ವೇರ್ನ ಪ್ರಮುಖ ಉದ್ದೇಶವಾಗಿದೆ. ಸಾಫ್ಟ್ವೇರ್ ಅದಕ್ಕೆ ಯೂಸ್ ಮಾಡೋದು, ಓಕೆನಾ? ಡೇಟಾವನ್ನ ಇನ್ಫಾರ್ಮೇಶನ್ಗೆ ಕನ್ವರ್ಟ್ ಮಾಡುತ್ತೆ. ಪ್ರಶ್ನೆ ಹದಿನಾರು, ಗಣಕಯಂತ್ರಗಳು ಲೆಕ್ಕ ಮಾಡಲು ಮತ್ತು ಮಾಹಿತಿಯನ್ನು ಸ್ಮರಣೆಯಲ್ಲಿ ಇಡಲು ಯಾವ ಸಂಖ್ಯಾ ಪದ್ಧತಿಯನ್ನ ಬಳಸುತ್ತದೆ? ಗೆಳೆಯರೆ, ಭಾಗ ಒಂದು ಏನು ಕಂಪ್ಯೂಟರ್ ಸಾಕ್ಷರತೆ ಭಾಗ ಒಂದರಿಂದನೂ ಕೂಡ ನಾನು ಹೇಳ್ತಾನೆ ಬಂದಿದ್ದೀನಿ. ಪ್ರಶ್ನೆ ಮತ್ತೆ ರಿಪೀಟ್ ಆಗಿದೆ. ಆಪ್ಷನ್ ಎ ದಶಮಾನ, option B hexadecimal, option C octal, option D ದ್ವಿಮಾನ. ಗಣಕಯಂತ್ರಗಳು ಲೆಕ್ಕ ಮಾಡಲು ಮತ್ತು ಮಾಹಿತಿ ಸ್ಮರಣೆಯನ್ನ ಇಡಲು ಯಾವ ಸಂಖ್ಯಾ ಪದ್ಧತಿ ಉಪಯೋಗ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನಾರರ ಸರಿಯಾದ ಉತ್ತರ ಆಪ್ಷನ್ ಡಿ ದ್ವಿಮಾನ ಸಂಖ್ಯಾ ಪದ್ಧತಿ. ಬೈನರಿ ಡಿಜಿಟ್ ಅಂದ್ರೆ ಝೀರೋ ಮತ್ತು ಒಂದು ಬೈನರಿ ಡಿಜಿಟ್ ಅಲ್ಲಿ ಬರುತ್ತೆ. ಬೈನರಿ ಡಿಜಿಟ್ ಅನ್ನ ಯೂಸ್ ಮಾಡ್ತಾರೆ. ಪ್ರಶ್ನೆ ಹದಿನೇಳು, ಗಣಕಯಂತ್ರ ಪ್ರತಿ ಘಟಕ ಇವೆರಡರಲ್ಲಿ ಒಂದಾಗಿದೆ. Option A hardware or software, option B software or C P U, option C ಆಗಮನಾಂಗ ಅಥವಾ ನಿರ್ಗಮನಾಂಗ, option D application or system software. ಗಣಕಯಂತ್ರ ಅಂದ್ರೆ ಕಂಪ್ಯೂಟರ್ ಪ್ರತಿ ಘಟಕ ಇವೆರಡರಲ್ಲಿ ಒಂದಾಗಿದೆ ಅಂತ ಕೇಳ್ತಾರೆ. ಯಾವ ಎರಡರಲ್ಲಿ ನೋಡೋಣ ಬನ್ನಿ. ಪ್ರಶ್ನೆ ಹದಿನೇಳರ ಸರಿಯಾದ ಉತ್ತರ ಆಪ್ಷನ್ ಎ ಗೆಳೆಯರೆ ಹಾರ್ಡ್ವೇರ್ ಅಂಡ್ ಸಾಫ್ಟ್ವೇರ್. ಪ್ರತಿ ಘಟಕ ಇವೆರಡರಲ್ಲಿ ಒಂದಾಗಿ, ಯಾವುದರಲ್ಲಿ? ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಅಲ್ಲಿ ಗಣಕಯಂತ್ರ ಪ್ರತಿ ಘಟಕದಲ್ಲೂ ಒಂದಾಗಿದೆ ಗೆಳೆಯರೆ, ಓಕೆನಾ? ಪ್ರಶ್ನೆ ಹದಿನೆಂಟು, ಸಾಮಾನ್ಯವಾಗಿ ಬಳಸುವ ಆಗಮನಾಂಗಗಳು ಯಾವುವು? ಅಂದ್ರೆ ಇನ್ಪುಟ್, ನಿರ್ಗಮನಾಂಗ ಅಂದ್ರೆ output. Option A microphone and printer, ಇವೆರಡು output. Option B scanner and monitor, ಇದರಲ್ಲಿ ಒಂದು ಔಟ್ಪುಟ್ ಇದೆ, ಒಂದು ಇನ್ಪುಟ್ ಇದೆ. Option C digital camera and speaker, ಇದರಲ್ಲಿ ಒಂದು ಇನ್ಪುಟ್ ಒಂದು ಔಟ್ಪುಟ್ ಇದೆ. Option D keyboard and mouse. ನೋಡೋಣ ಬನ್ನಿ. ಪ್ರಶ್ನೆ ಹದಿನೆಂಟರ ಸರಿಯಾದ ಉತ್ತರ option D keyboard and mouse ಗೆಳೆಯರೆ. ಕೀಬೋರ್ಡ್ ಇಂದ ಮಾಹಿತಿಯನ್ನ ನಾವು ಕಂಪ್ಯೂಟರ್ಗೆ ಕೊಡ್ತೀವಿ, ಕಂಪ್ಯೂಟರ್ ಟೈಪ್ ಮಾಡ್ತೀವಿ, ಸೊ ಇನ್ಫಾರ್ಮೇಶನ್ ಹೋಗುತ್ತೆ. ಮೌಸ್ ಇಂದ ಕೂಡ ಕಂಪ್ಯೂಟರ್ಗೆ ನಾವು ಏನ್ ಕೊಡ್ತೀವಿ, ನಾವು ಮೆಸೇಜ್ ಅನ್ನ ಕೊಡ್ತೀವಿ. ಅಂದ್ರೆ ನಾವು ಏನ್ ಕೆಲಸ ಮಾಡಬೇಕು ಅದ್ರ ಬಗ್ಗೆ ನಾವು ಇಂಡಿಕೇಟ್ ಮಾಡ್ತೀವಿ, ಅಲ್ಲಿ ಕೆಲಸ ಆಗುತ್ತೆ. ಓಕೆನಾ? ಇವೆರಡು ಬೋರ್ಡ್ ಇನ್ಪುಟ್ ಡಿವೈಸ್ಗಳು, ಕೀಬೋರ್ಡ್ ಮತ್ತು ಮೌಸ್. ಓಕೆನಾ? ಜಾಯ್ಸ್ಟಿಕ್ ಕೂಡ ಇನ್ಪುಟ್ ಡಿವೈಸ್.
ಪ್ರಶ್ನೆ ಹತ್ತೊಂಬತ್ತು, ಅನ್ವಯನ ತಂತ್ರಾಂಶ ಅಂದ್ರೆ ಅಪ್ಲಿಕೇಶನ್ ಸಾಫ್ಟ್ವೇರ್ ಯಾವ ಕೆಲಸ ಮಾಡುತ್ತೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಆಪರೇಟಿಂಗ್ ಸಿಸ್ಟಮ್ ಅನ್ನ ನಿಯಂತ್ರಿಸುತ್ತದೆ, ಆಪ್ಷನ್ ಬಿ ಪ್ರೋಗ್ರಾಮರ್ಗಳಿಗೆ ಸಹಾಯ ಮಾಡುತ್ತದೆ, ಆಪ್ಷನ್ ಸಿ ಕಂಪ್ಯೂಟರ್ ಬಳಕೆದಾರರಿಗೆ ವಿಶೇಷ ಕಾರ್ಯ ಮಾಡಲು ಸಹಾಯ ಮಾಡುತ್ತದೆ, ಆಪ್ಷನ್ ಡಿ ಡಿಸೈನ್ ಸೃಷ್ಟಿ ಮಾಡುವುದು. ಗೆಳೆಯರೆ, ಅಪ್ಲಿಕೇಶನ್ ಸಾಫ್ಟ್ವೇರ್ ಏನ್ ಕೆಲಸ ಮಾಡುತ್ತೆ ಅಂತ ಕೇಳ್ತಾ ಇದ್ದಾರೆ. ಅಪ್ಲಿಕೇಶನ್ ಸಾಫ್ಟ್ವೇರ್ ಆಪರೇಟಿಂಗ್ ಸಿಸ್ಟಮ್ ಅನ್ನ ನಿಯಂತ್ರಣ ಮಾಡಲ್ಲ, ನಿಮಗಂತೂ ಗೊತ್ತಿರೋದಿದೆ. ಸೊ ಏನ್ ಮಾಡುತ್ತೆ ನೋಡೋಣ ಬನ್ನಿ. ಪ್ರಶ್ನೆ ಹತ್ತೊಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ಕಂಪ್ಯೂಟರ್ ಬಳಕೆದಾರರಿಗೆ ವಿಶೇಷ ಕಾರ್ಯ ಮಾಡಲು ಸಹಾಯವನ್ನ ಮಾಡುತ್ತೆ. ಯಾಕಂದ್ರೆ ನಮ್ಗೆ ಏನು ಯಾವ ಕೆಲಸ ಮಾಡಬೇಕು, ಆ ಕೆಲಸಕ್ಕೆ ಯಾವ ಅಪ್ಲಿಕೇಶನ್ ಉಪಯೋಗ ಇದೆ, ಆ ಅಪ್ಲಿಕೇಶನ್ ಅನ್ನ ಮಾತ್ರ ನಾವು ಡೌನ್ಲೋಡ್ ಮಾಡ್ಕೋತೀವಿ, ಅದರಲ್ಲಿ ಮಾತ್ರ ವಿಶೇಷ ಕೆಲಸಗಳನ್ನ ಮಾಡ್ತೀವಿ. ಓಕೆನಾ? ಅದಕ್ಕಾಗಿ ಕಂಪ್ಯೂಟರ್ ಬಳಕೆದಾರರಿಗೆ ವಿಶೇಷ ಕಾರ್ಯ ಮಾಡಲು ಸಹಾಯ ಮಾಡುವಂತ ಅಪ್ಲಿಕೇಶನ್ಗಳು, ಸಾಫ್ಟ್ವೇರ್ಗಳು ಇವೆ. ಓಕೆನಾ? ಪ್ರಶ್ನೆ ಇಪ್ಪತ್ತು, ಗಣಕಯಂತ್ರವು ಏನನ್ನು ಮಾಡಬೇಕು ಎಂದು ತಿಳಿಸಿಕೊಡುವ ಸೂಚನೆಗಳ ಪಟ್ಟಿಗೆ ಏನೆಂದು ಕರೆಯುವರು? Option A mentor, option B instructor, option C compiler, option D program. ಪ್ರಶ್ನೆ ನೀವು ತಿಳ್ಕೊಂಡ್ರೆ ಉತ್ತರ ನಿಮಗೆ ಪ್ರಶ್ನೆಯಲ್ಲೇ ಸಿಗತ್ತೆ. ಏನ್ ಕೇಳಿದ್ದಾರೆ? ಕಂಪ್ಯೂಟರ್ ಏನ್ ಮಾಡಬೇಕು ಅಂತ ತಿಳಿಸ್ಕೊಡುವಂತ ಲಿಸ್ಟೆಡ್ ಪಟ್ಟಿ ಅಂದ್ರೆ ಸೂಚನೆಗಳ ಪಟ್ಟಿಗೆ ಏನಂತ ಕರೀತಾರೆ ಅಂತ ಕೇಳ್ತಾ ಇದಾರೆ. ಪ್ರಶ್ನೆ ಇಪ್ಪತ್ತರ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರೋಗ್ರಾಮ್ ಅಂತ ಕರೀತಾರೆ. ಪ್ರೋಗ್ರಾಮ್ ಲಿಸ್ಟು ಪ್ರೋಗ್ರಾಮ್ ಲಿಸ್ಟು ಅಂತ ನಾರ್ಮಲ್ ಆಗಿ ಒಂದು ಸಣ್ಣ ನಾವು ಫಂಕ್ಷನ್ ಮಾಡಿದ್ರೆ ಪ್ರೋಗ್ರಾಮ್ ಲಿಸ್ಟ್ ಕೊಡಿ ಅಂತ ಕೇಳ್ತಾರೆ. ಅಂಥದ್ರಲ್ಲಿ ಗಣಕಯಂತ್ರ ಏನ್ ಮಾಡಬೇಕು ಏ ಅಂತ ತಿಳಿಸ್ಕೊಡುವಂತ ಲಿಸ್ಟ್ ಏನಿದೆ ಪ್ರೋಗ್ರಾಮ್ ಲಿಸ್ಟ್ ಅಂತ ಕರೀತಾರೆ. ಸೊ ಅದಕ್ಕೆ ಪ್ರೋಗ್ರಾಮ್ ಅಂತ ಕರೀತಾರೆ. ಪ್ರಶ್ನೆ ಇಪ್ಪತ್ತೊಂದು, ಆಪರೇಟಿಂಗ್ ಸಿಸ್ಟಮ್ನಿಂದ ನೇರವಾಗಿ ನಿರ್ವಹಿಸಲು ಸಾಧ್ಯವಾಗದ ಕ್ರಿಯೆಗಳನ್ನ ನಿರ್ವಹಿ ನಿಯಂತ್ರಿಸುತ್ತಿರುವ ತಂತ್ರಾಂಶಗಳಿಗೆ ಏನನ್ನುತ್ತಾರೆ? ಆಪ್ಷನ್ ಎ ಮಾರುಕಟ್ಟೆಯ ಅನ್ವಯಗಳು, ಆಪ್ಷನ್ ಬಿ ಅನ್ವಯ ತಂತ್ರಾಂಶಗಳು. ಗೆಳೆಯರೆ, ಅನ್ವಯ ಅಂದ್ರೆ ಅಪ್ಲಿಕೇಶನ್ಸ್, ಅಪ್ಲಿಕೇಶನ್ಸ್ ಅನ್ವಯ, ಓಕೆನಾ? Option C algorithm, option D ಸಮನ್ವಯಿಸಿದ ತಂತ್ರಾಂಶ. ಏನ್ ಕೇಳ್ತಾ ಇದ್ದಾರೆ ಪ್ರಶ್ನೆ ಅಂದ್ರೆ ಆಪರೇಟಿಂಗ್ ಸಿಸ್ಟಮ್ನಿಂದ ನೇರವಾಗಿ ನಿರ್ವಹಿಸಲು ಸಾಧ್ಯವಾಗದ ಕ್ರಿಯೆಗಳನ್ನ ನಿಯಂತ್ರಿಸುವಂತ ತಂತ್ರಾಂಶಗಳಿಗೆ ಏನಂತ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಇಪ್ಪತ್ತೊಂದರ ಸರಿಯಾದ ಉತ್ತರ ಆಪ್ಷನ್ ಬಿ ಅನ್ವಯ ತಂತ್ರಾಂಶಗಳು. ಅಪ್ಲಿಕೇಶನ್ ಪ್ರೋಗ್ರಾಮ್ಗಳಲ್ಲಿ ಕೆಲವೊಂದನ್ನು ನಾವು ನಮಗೆ ಏನು ಬೇಕಾದ ವಿಶೇಷವಾದ ನಾವು ಕೆಲಸಗಳನ್ನ ಮಾಡ್ಕೋಬಹುದು. ಆಪರೇಟಿಂಗ್ ಸಿಸ್ಟಮ್ನಲ್ಲಿರುವಂಥ ಕೆಲಸಗಳನ್ನು ಕೂಡ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಆ ಅಪ್ಲಿಕೇಶನ್ಗಳಿಗೆ ನಾವು ಬೇಕಾದಂಥ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬಹುದು ಗೆಳೆಯರೆ, ಓಕೆನಾ? ಅದಕ್ಕೇನಂತಾರೆ? ಆಪ್ಷನ್ ಬಿ ಅನ್ವಯ ತಂತ್ರಾಂಶಗಳು ಕನ್ನಡದಲ್ಲಿ ಅಂತಾರೆ, ಅಪ್ಲಿಕೇಶನ್ಸ್ ಅಂತ ಇಂಗ್ಲೀಷಲ್ಲಿ ಅಂತಾರೆ, ಅಪ್ಲಿಕೇಶನ್ ಪ್ರೋಗ್ರಾಮ್ಸ್, ಓಕೆನಾ? ಅಥವಾ ಅಪ್ಲಿಕೇಶನ್ ಸಾಫ್ಟ್ವೇರ್ಸ್. ಪ್ರಶ್ನೆ ಇಪ್ಪತ್ತೆರಡು, ಗಣಕಯಂತ್ರದಲ್ಲಿರುವ ಹಾರ್ಡ್ವೇರ್ ಕೆಲಸ ಮಾಡಲು ಬೇಕಾದ ಕಾರ್ಯಕ್ರಮ ವಿಧಿಗಳ ಗುಂಪಿಗೆ ಏನೆನ್ನುತ್ತಾರೆ? Option A software, option B hardware, option C utility, option D A and B. Computer ಹಾರ್ಡ್ವೇರ್ಗೆ ಕೆಲಸ ಮಾಡಲು ಬೇಕಾದ ಪ್ರೋಗ್ರಾಮ್ಗಳ ಗುಂಪಿಗೆ ಏನಂತ ಕರೀತಾರೆ ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೆ ಇಪ್ಪತ್ತೆರಡರ ಸರಿಯಾದ ಉತ್ತರ ಆಪ್ಷನ್ ಎ ಸಾಫ್ಟ್ವೇರ್ ಅಂತ ಕರೀತಾರೆ.
ಹಾರ್ಡ್ವೇರ್ ಏನು ಕೆಲಸ ಮಾಡಬೇಕು ಅಂತ ಸಾಫ್ಟ್ವೇರ್ ತಿಳಿಸ್ಕೊಡುತ್ತೆ ಗೆಳೆಯರೆ, ಓಕೆನಾ? ಪ್ರಶ್ನೆ ಇಪ್ಪತ್ತ್ಮೂರು, ಸಮಸ್ಯೆ ಒಂದನ್ನು ಹಂತ ಹಂತವಾಗಿ ಹೇಗೆ ಪರಿಹರಿಸಬೇಕು ಎಂಬುದನ್ನು ನಕ್ಷೆಯ ರೂಪದಲ್ಲಿ ತಿಳಿಸಿಕೊಡುವುದಕ್ಕೆ ಏನೆಂದು ಕರೀತಾರೆ? ಆಪ್ಷನ್ ಎ ಕಾರ್ಯಕ್ರಮ ವಿಧಿ, ಆಪ್ಷನ್ ಬಿ ವಿನ್ಯಾಸ, ಆಪ್ಷನ್ ಸಿ ಮಾಹಿತಿ, ಆಪ್ಷನ್ ಡಿ ಫ್ಲೋ ಚಾರ್ಟ್. ಗೆಳೆಯರೆ, ನಕ್ಷೆಯ ರೂಪದಲ್ಲಿ ತಿಳಿಸಿಕೊಡುವುದಕ್ಕೆ ಏನಂತ ಕರೀತಾರೆ? ನಕ್ಷೆಯ ರೂಪ ಅಂದ ತಕ್ಷಣ ತಮಗೆ ಫ್ಲಾಶ್ ಆಗಬೇಕು ಏನಂತ. ಪ್ರಶ್ನೆ ಇಪ್ಪತ್ಮೂರ ಸರಿಯಾದ ಉತ್ತರ ಆಪ್ಷನ್ ಡಿ ಫ್ಲೋ ಚಾರ್ಟ್. ನಕ್ಷೆಗಳು, ಚಾರ್ಟ್ಗಳು. ಸೊ ಫ್ಲೋ ಚಾರ್ಟ್ ಆಪ್ಷನ್ ಅಲ್ಲಿ ಇದೆ, ಫ್ಲೋ ಚಾರ್ಟ್ ನ ಟಿಕ್ ಮಾಡಿ. ಯಾಕಂದ್ರೆ ಕ್ಲೀನ್ ಕ್ಲಿಯರ್ ಆಗಿ ಕೇಳಿದ್ದಾರೆ. ಹಂತ ಹಂತವಾಗಿ ಹೇಗೆ ಪರಿಹಾರ ಮಾಡಬೇಕು ಅಂತ ನಕ್ಷೆಯ ರೂಪದಲ್ಲಿ ತಿಳಿಸ್ಕೊಡೋದಕ್ಕೆ ಏನಂತ ಕರೀತಾರೆ? ಫ್ಲೋ ಚಾರ್ಟ್ ಅಂತ ಕರೀತಾರೆ. ಪ್ರಶ್ನೆ ಇಪ್ಪತ್ನಾಲ್ಕು, ಸಾಫ್ಟ್ವೇರ್ ಎರಡು ಪ್ರಮುಖ ಪ್ರಕಾರಗಳು ಯಾವುವು? ಆಪ್ಷನ್ ಎ ಪದ ಸಂಸ್ಕಾರಕ ಮತ್ತು ಸ್ಪ್ರೆಡ್ಶೀಟ್, ಆಪ್ಷನ್ ಬಿ ಟ್ರಾನ್ಸ್ಕ್ರಿಪ್ಷನ್ ಮತ್ತು ಅಪ್ಲಿಕೇಶನ್, ಆಪ್ಷನ್ ಸಿ ವಿಂಡೋಸ್ ಮತ್ತು ಮ್ಯಾಸಿನ್ ಮ್ಯಾಸಿಂಟೋಸ್, ಆಪ್ಷನ್ ಡಿ ಸಿಸ್ಟಮ್ ಮತ್ತು ಅಪ್ಲಿಕೇಶನ್. ಸಾಫ್ಟ್ವೇರ್ನ ಎರಡು ಪ್ರಮುಖ ಪ್ರಕಾರಗಳು, ಟೈಪ್ಸ್ ಆಫ್ ಸಾಫ್ಟ್ವೇರ್ಸ್ ಎರಡು ಟೈಪ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಇಪ್ಪತ್ನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಡಿ ಸಿಸ್ಟಮ್ ಮತ್ತು ಅಪ್ಲಿಕೇಶನ್ ಗೆಳೆಯರೆ, ಓಕೆನಾ? ಸಾಫ್ಟ್ವೇರ್ ಎರಡು ಪ್ರಮುಖ ಪ್ರಕಾರ ಯಾವುದು? ಸಿಸ್ಟಮ್ ಸಾಫ್ಟ್ವೇರ್ ಒಂದಿರುತ್ತೆ, ಸೊ ಅಪ್ಲಿಕೇಶನ್ ಸಾಫ್ಟ್ವೇರ್ಗಳು ಕೂಡ ಇರುತ್ತೆ, ಎರಡು ಪ್ರಕಾರ ಇದೆ. ಪ್ರಶ್ನೆ ಇಪ್ಪತ್ತೈದು, ಕಂಪ್ಯೂಟರ್ಗಳು ಕಚ್ಚಾ ದತ್ತಾಂಶವನ್ನ ಮಾಹಿತಿಯನ್ನಾಗಿ ಸಂಸ್ಕರಿಸಲು ಯಾವುದರ ಬಳಕೆ ಮಾಡುತ್ತವೆ? ಆಪ್ಷನ್ ಎ ಬಹುಮಾಧ್ಯಮ, ಆಪ್ಷನ್ ಬಿ ಪದಗಳು, ಆಪ್ಷನ್ ಸಿ ಅಕ್ಷರಗಳು, ಆಪ್ಷನ್ ಡಿ ಸಂಖ್ಯೆಗಳು. ಗೆಳೆಯರೆ, ಕಂಪ್ಯೂಟರ್ ಸಾಕ್ಷರತೆ ಭಾಗ ಒಂದರಿಂದ ಕೂಡ ನಾನು ಹೇಳ್ತಾ ಬರ್ತಾ ಇದ್ದೀನಿ ತಮಗೆ. ಕಂಪ್ಯೂಟರ್ಗಳು ಕಚ್ಚಾ ದತ್ತಾಂಶವನ್ನ ಮಾಹಿತಿಯನ್ನಾಗಿ ಸಂಸ್ಕರಿಸಲು ಯಾವುದರ ಬಳಕೆ ಮಾಡುತ್ತವೆ ಅಂತ. ಪ್ರಶ್ನೆ ಇಪ್ಪತ್ತೈದರ ಸರಿಯಾದ ಉತ್ತರ ಆಪ್ಷನ್ ಡಿ ಸಂಖ್ಯೆಗಳನ್ನ ಬಳಕೆ ಮಾಡುತ್ತೆ. ಯಾವ ರೀತಿ ಸಂಖ್ಯೆಗಳು? ಬೈನರಿ ಡಿಜಿಟ್, ದ್ವಿಮಾನ ಸಂಖ್ಯೆಗಳು ಕನ್ನಡದಲ್ಲಿ, ಇಂಗ್ಲಿಷಲ್ಲಿ ಬೈನರಿ ಡಿಜಿಟ್ಗಳನ್ನು ಯೂಸ್ ಮಾಡ್ತಾರೆ. ಬೈನರಿ ಡಿಜಿಟ್ ಅಲ್ಲಿರುವಂತಹ ಸಂಖ್ಯೆಗಳು ಎರಡು, ಅದು ಝೀರೋ ಮತ್ತು ಒಂದು, ಓಕೆನಾ? ಪ್ರಶ್ನೆ ಇಪ್ಪತ್ತಾರು, ಅಬ್ಯಾಕಸ್ ಇದೊಂದು ತಮಗೆಲ್ಲ ಗೊತ್ತಿದೆ ಅಬ್ಯಾಕಸ್ ಏನಂತ. ಅಬ್ಯಾಕಸ್ ಇದೊಂದು ಕಂಪ್ಯೂಟರ್ ಡಿವೈಸ್ ಗೆಳೆಯರೆ, ಓಕೆನಾ? ಪ್ರಶ್ನೆ ಇಪ್ಪತ್ತೇಳು, ಸಿ ಡಿ ಡ್ರೈವ್ ಅನ್ನು ಏನನ್ನು ಓದಲು ಉಪಯೋಗಿಸುತ್ತಾರೆ? ಗೆಳೆಯರೆ, ಪ್ರಶ್ನೆಗಳಲ್ಲೇ ಉತ್ತರ ಇರುತ್ತೆ. ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ, ಕಂಪ್ಯೂಟರ್ ಪ್ರಶ್ನೆಗಳಲ್ಲೇ ಉತ್ತರ ಇರುತ್ತೆ. ಮೂವತ್ತು ಅಂಕಗಳ ಕಂಪ್ಯೂಟರ್ ಪತ್ರಿಕೆಯಲ್ಲಿ ನೀವು ಕನಿಷ್ಠ ಪಕ್ಷ ಹದಿನೈದರಿಂದ ಹದಿನೆಂಟು ಮಾರ್ಕ್ಸು ಪ್ರಶ್ನೆಗಳನ್ನು ಓದೇ ನೀವು ಉತ್ತರಗಳನ್ನ ಬರೀಬಹುದು, ಓಕೆನಾ? Option A compact disc, option B floppy disk, option C magnetic disc, option D ಯಾವುದು ಅಲ್ಲ. ಗೆಳೆಯರೆ, ಪ್ರಶ್ನೆ ಇಪ್ಪತ್ತೇಳರ ಸರಿಯಾದ ಉತ್ತರ option A compact disc. C D ಅಂದ್ರೆ ಕಾಂಪ್ಯಾಕ್ಟ್ ಡಿಸ್ಕ್ ಅಂತ. ಸೊ ಸಿ ಡಿ ಎದಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ ಕಾಂಪ್ಯಾಕ್ಟ್ ಡಿಸ್ಕ್ ನ ಓದಲು ಯೂಸ್ ಮಾಡ್ತಾರೆ. ಅದೇ ರೀತಿ ಫ್ಲಾಪಿ ಡ್ರೈವ್ ಇರುತ್ತೆ, ಫ್ಲಾಪಿ ಡಿಸ್ಕ್ ನ ಓದಲು, ಮ್ಯಾಗ್ನೆಟಿಕ್ ಡಿಸ್ಕು ಆಮೇಲೆ ಡಿ ವಿ ಡಿಗಳನ್ನು ಓದಲು ಡಿ ವಿ ಡಿ ಡ್ರೈವ್ಗಳಿರುತ್ತೆ, ಓಕೆನಾ? ಈಗೆಲ್ಲ ಪೆನ್ ಪೆನ್ ಡ್ರೈವ್ ಹಾಕೋಕೆ ಯು ಎಸ್ ಬಿಗಳಿದೆ. ಯು ಎಸ್ ಬಿ ಅಂದ್ರೆ universal bus series, U S B universal serial bus, ಓಕೆನಾ?
ಪ್ರಶ್ನೆ ಇಪ್ಪತ್ತೆಂಟು, ಈ ಕೆಳಗಿನದು ಇಲ್ಲದಿದ್ದರೆ ಕಂಪ್ಯೂಟರ್ ಬೂಟ್ ಮಾಡಲು ಸಾಧ್ಯವಿಲ್ಲ. Option A compiler, option B loader, option C operating system, option D assembler. ಗೆಳೆಯ, ಪ್ರಶ್ನೆ ಏನಂದ್ರೆ ಕೆಳಗಿನ ಒಂದು ಆಪ್ಷನ್ ಇಲ್ಲ ಅಂದ್ರೆ ಕಂಪ್ಯೂಟರ್ ಬೂಟ್ ಬೂಟ್ ಮಾಡಲು ಸಾಧ್ಯ ಇಲ್ಲ ಅಂತ ಇದೆ. ಬೂಟ್ ಮಾಡೋದಂದ್ರೆ ಏನಂದ್ರೆ ಕಂಪ್ಯೂಟರ್ ಸ್ಟಾರ್ಟ್ ಮಾಡಿದಾಗ ಕಂಪ್ಯೂಟರ್ ಏನು ಲೋಡ್ ಓಪನ್ ಆಗಕ್ಕೆ ಏನು ಲೋಡ್ ತಗೊಳುತ್ತೋ ಅದನ್ನ ಬೂಟ್ ಅಂತ ಕರೀತಾರೆ. ಸೊ ಪ್ರಶ್ನೆ ಇಪ್ಪತ್ತೆಂಟರ ಸರಿಯಾದ ಉತ್ತರ ಏನು? Option B loader. Computer load ಆಗ್ಲೇ ಇಲ್ಲ ಅಂದ್ರೆ ಬೂಟ್ ಮಾಡಲು ಸಾಧ್ಯ ಇಲ್ಲ. ಕಂಪ್ಯೂಟರ್ ಲೋಡ್ ಆಗ್ತಾ ಇದೆ ಅಂದ್ರೆ ಅದು ಬೂಟಿಂಗ್ ಆಗ್ತಾ ಇದೆ ಅಂತ ಅರ್ಥ ಗೆಳೆಯರು, ಓಕೆನಾ? ಕಂಪ್ಯೂಟರ್ ನೀವು ಆನ್ ಮಾಡಿದಾಗ ಏನು ಸ್ಟಾರ್ಟ್ ಆಗಕ್ಕೆ ಏನು ಟೈಮ್ ತಗುತ್ತೆ ಅದು ಲೋಡಿಂಗ್ ಅಂತಾರೆ. ನಾರ್ಮಲ್ ಲ್ಯಾಂಗ್ವೇಜ್ ಅಲ್ಲಿ ಲೋಡಿಂಗ್ ಅಂತಾರೆ, ಆಕ್ಚುಲಿ ಲೋಡಿಂಗ್ ಅಲ್ಲ ಅದು, ಅದು ಬೂಟಿಂಗ್ ಅಂತ ಕರೀತಾರೆ. ಕಂಪ್ಯೂಟರ್ ಸ್ಟಾರ್ಟ್ ಆಗಿ ಸ್ವಲ್ಪ ಕಾಲ ಕಾಲಾವಕಾಶ ತಗೊಳುತ್ತಲ್ಲ, ಅದಕ್ಕೆ ಬೂಟಿಂಗ್ ಅಂತ ಕರೀತಾರೆ. ಗೆಳೆಯರೇ, ಪ್ರಶ್ನೆ ಇಪ್ಪತ್ತೊಂಬತ್ತು, ಬೂಟ್ ಸ್ಟ್ರಾಪ್ ಎನ್ನುವುದು ಒಂದು ಆಪ್ಷನ್ ಎ ಸ್ಮರಣ ಸಾಧನವಾಗಿದೆ, ಆಪ್ಷನ್ ಬಿ ಕಂಪ್ಯೂಟರ್ ಅನ್ನು ಸಪೋರ್ಟ್ ಮಾಡುವ ಒಂದು ಸಾಧನ, ಆಪ್ಷನ್ ಸಿ ಕಂಪ್ಯೂಟರ್ ಅನ್ನು ಪ್ರಾರಂಭಗೊಳಿಸುವುದಕ್ಕೆ ಸಂಬಂಧಿಸಿದ ಒಂದು ಚಿಕ್ಕ ಉಪಕ್ರಮಿಕೆಯ ಪ್ರೋಗ್ರಾಂ, ಆಪ್ಷನ್ ಡಿ ತಪ್ಪನ್ನು ಸರಿಪಡಿಸುವ ಒಂದು ತಂತ್ರ. ಬೂಟ್ ಸ್ಟ್ರಾಪ್ ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಇಪ್ಪತ್ತೊಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ಕಂಪ್ಯೂಟರ್ನ ಪ್ರಾರಂಭಗೊಳಿಸುವುದಕ್ಕೆ ಸಂಬಂಧಿಸಿದ ಒಂದು ಚಿಕ್ಕ ಉಪಕ್ರಮೀಯ ಪ್ರೋಗ್ರಾಂ. ಗೆಳೆಯರೆ, ಕಂಪ್ಯೂಟರ್ನ ಸ್ಟಾರ್ಟ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಕಂಪ್ಯೂಟರ್ ಸ್ಟಾರ್ಟ್ ಆಗಲ್ಲ, ಟಿವಿ ತರ ಇಮಿಡಿಯೇಟ್ಲಿ ಚಾನೆಲ್ಗಳು ಬರಲ್ಲ. ಕಂಪ್ಯೂಟರ್ ಸ್ಟಾರ್ಟ್ ಆಗಿ ಒಂದು ಸ್ವಲ್ಪ ಕಾಲಾವಕಾಶ ತಗೊಳುತ್ತೆ, ಅದಕ್ಕೆ ಏನಂತಾರೆ ಬೂಟಿಂಗ್ ಅಂತ ಕರೀತಾರೆ. ಲೋಡ್ ಆಗುತ್ತಲ್ಲ ಅದು ಬೂಟಿಂಗ್ ಗೆಳೆಯರೆ, ಓಕೆನಾ? ಇವತ್ತಿನ ನಮ್ಮ ಈ ಕ್ಲಾಸ್ನ ಅಂತಿಮ ಮತ್ತು ಕೊನೆಯ ಪ್ರಶ್ನೆ, ಪ್ರಶ್ನೆ ಮೂವತ್ತು, ಕಂಪ್ಯೂಟರ್ಗಳು ಈ ಕೆಳಕಂಡವುಗಳೊಂದಿಗೆ ಮಾತ್ರ ಕಾರ್ಯನಿರ್ವಹಿಸುವ ಮೂಲಕ ದತ್ತಾಂಶವನ್ನು ಮಾಹಿತಿಯಾಗಿ ಸಂಸ್ಕರಿಸುತ್ತದೆ. Option A multimedia, option B ಶಬ್ದಗಳು, ಆಪ್ಷನ್ ಸಿ ಆಕೃತಿಗಳು, ಆಪ್ಷನ್ ಡಿ ಸಂಖ್ಯೆಗಳು. ಗೆಳೆಯರೆ, ಈ ಪ್ರಶ್ನೆ ಏನ್ ಕೇಳಿದ್ದಾರೆ ಅಂದ್ರೆ ದತ್ತಾಂಶ ಅಂತ ಬಂದ ತಕ್ಷಣ ಕಾರ್ಯನಿರ್ವಹಿಸುವ ಅಥವಾ ಮಾಹಿತಿಯನ್ನ ಸಂಸ್ಕರಣೆ ಮಾಡು, ದತ್ತಾಂಶ ಮಾಹಿತಿಯನ್ನ ಸಂಸ್ಕರಿಸುವಂತ ಕೆಲಸಗಳು ಬಂದ ತಕ್ಷಣ ತಮಗೆ ನೆನಪಿರ್ಬೇಕು, ಅಲ್ಲಿ ಬೈನರಿ ಡಿಜಿಟ್ ನಂಬರ್ಗಳು ಯೂಸ್ ಆಗತ್ತೆ ಅಥವಾ ಕನ್ನಡದಲ್ಲಿ ಏನಾದ್ರು ದ್ವಿಮಾನ ಸಂಖ್ಯಾ ಪದ್ಧತಿ ಯೂಸ್ ಆಗತ್ತೆ. ಸೊ ಸಂಖ್ಯೆಗಳು ಯೂಸ್ ಆಗತ್ತೆ ಅಲ್ಲಿ. ಪ್ರಶ್ನೆ ಮೂವತ್ತರ ಸರಿಯಾದ ಉತ್ತರ ಆಪ್ಷನ್ ಡಿ ಸಂಖ್ಯೆಗಳು ಗೆಳೆಯರೇ. ಗೆಳೆಯರೇ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.